7,000 ಕೋಟಿ ರೂಪಾಯಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟಿಗೆ ಬೆಂಗಳೂರಿಗೆ ಕೊಟ್ಟಿದ್ದಾರೆ. 40,000 ಕೋಟಿ ವೆಚ್ಚದಲ್ಲಿ ಸುರಂಗ ರಸ್ತೆ ಮಾರ್ಗ, ಇವೆಲ್ಲ ಘೋಷಣೆಗಳು. ಅದು ಯಾವಾಗ ಆಗ್ತಾವೋ ಆಗ್ತಾವೋ ಅಷ್ಟೇ. ಮೆಟ್ರೋ ಮಾರ್ಗ 79.65 ಕಿಲೋಮೀಟರ್ನಿಂದ 98.6 ಕಿಲೋಮೀಟರ್ಗೆ ವಿಸ್ತರಣೆ, ಪೆರಿಫೆರಲ್ ರಿಂಗ್ ರಸ್ತೆಗೆ 27,000 ಕೋಟಿ ರೂಪಾಯಿ ಯೋಜನೆ ಇತ್ಯಾದಿ ಇತ್ಯಾದಿ. ಕೆರೆಗಳ ಪುನರುಜ್ಜೀವನಕ್ಕೊಂದು 234 ಕೋಟಿ, BBMP BWSSB 3,000 ಕೋಟಿ ಆರ್ಥಿಕ ನೆರವು ಇತ್ಯಾದಿ ಇತ್ಯಾದಿ. ಅದರ ಜೊತೆಗೆ ದೊಡ್ಡ ಚರ್ಚೆ ಅಂತಾಗಿದ್ದು ಇವರು BJPಯವರು ಮಾಡಿದ ಆರೋಪ, ಮುಸ್ಲಿಮರಿಗೆ ಬಜೆಟ್ ಕೊಟ್ರಿ, ಮುಸ್ಲಿಮರಿಗೆ ಬಜೆಟ್ ಕೊಟ್ರಿ ಅಂತ. ಏನೇನು ಆ್ಯಕ್ಚುಲಿ ಕೊಟ್ಟಿದ್ದಾರೆ? 2 ಕೋಟಿಯ ತನಕದ ಕಾಮಗಾರಿ, ಇದು ಮುಂಚೆನೇ ಚರ್ಚೆಯಲ್ಲಿತ್ತು, ನಾವು ಕೂಡ ಮಾತಾಡಿದ್ವಿ ಇದನ್ನು. SC, ST, OBC ಮತ್ತು 2A ಸಮುದಾಯಗಳಿಗೆ ಸರ್ಕಾರದ ಟೆಂಡರ್ನಲ್ಲಿ ಏನು ಮೀಸಲಾತಿಯನ್ನು ಕೊಟ್ಟಿದ್ದಾರಲ್ಲ, ಆ ಮೀಸಲಾತಿ ಮುಸ್ಲಿಮರಿಗೂ ಕೊಡ್ತಾರಂತೆ, 4% ಅಂತ ಮೀಸಲಾತಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ರು. 1 ಕೋಟಿಯ ತನಕ ಇತ್ತು SC, ST, OBC, 2Aಗಳಿಗೆ, ಅದನ್ನು 2 ಕೋಟಿಗೆ ಜಾಸ್ತಿ ಮಾಡಿದ್ದಾರೆ. Same thing applies for Muslims also. 1 ಕೋಟಿಯವರೆಗಿನ ಖರೀದಿಯಲ್ಲಿ ಮುಸ್ಲಿಂ ಸರಬರಾಜುದಾರರಿಗೆ ಮೀಸಲು. KIADB ಕೈಗಾರಿಕೆ ಭೂಮಿ ಹಂಚಿಕೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ. 250 ಮೌಲಾನಾ ಆಜಾದ್ ಶಾಲೆಗಳ ಉನ್ನತೀಕರಣ ಮಾಡೋದಕ್ಕೆ 500 ಕೋಟಿ, 100 ಉರ್ದು ಶಾಲೆಗಳನ್ನು ಮೌಲಾನಾ ಆಜಾದ್ ಶಾಲೆ ಮಾದರಿ ಅಭಿವೃದ್ಧಿಗೆ 100 ಕೋಟಿ, 25,000 ಅಲ್ಪಸಂಖ್ಯಾತ ವಿದ್ಯಾರ್ಥಿನಿಯರಿಗೆ ಸ್ವಯಂ ರಕ್ಷಣಾ ಕೌಶಲ್ಯ ತರಬೇತಿ ಕೊಡ್ತಾರೆ. ಇಮಾಮ್ಗಳ ಮಾಸಿಕ ಗೌರವಧನ 6,000 ರೂಪಾಯಿಗೆ ಹೆಚ್ಚಳ ಆಗಿದೆ. ಹಜ್ ಯಾತ್ರಿಕರಿಗೆ ಹಜ್ ಭವನದಲ್ಲಿ ಜಾಸ್ತಿ ರೂಮ್ ಕಟ್ಟಿಸ್ತಾರೆ. ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಹಜ್ ಭವನದಲ್ಲಿ KSOU ಪ್ರಾದೇಶಿಕ ಕೇಂದ್ರ ಅಂತೆ. ವಕ್ಫ್ ಆಸ್ತಿ ಸಂರಕ್ಷಣೆ, ಖಬರಸ್ಥಾನಗಳ ಅಭಿವೃದ್ಧಿಗೆ 150 ಕೋಟಿ, ಅಲ್ಪಸಂಖ್ಯಾತ ಕಾಲೋನಿಗಳ ಅಭಿವೃದ್ಧಿಗೆ 1,000 ಕೋಟಿ. ಇದು ತುಂಬ ಇದೆ ರೀ, ಇದು ಓದ್ತಾ ಹೋದರೆ. ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳ ವೃತ್ತಿಪರ ಶಿಕ್ಷಣದಲ್ಲಿ 50% ಶುಲ್ಕ ಮರುಪಾವತಿ, ಅಲ್ಪಸಂಖ್ಯಾತರಿಗೆ ಪ್ರತಿ ತಾಲೂಕಿನಲ್ಲಿ 50 ಲಕ್ಷ ವೆಚ್ಚದಲ್ಲಿ ಸಮುದಾಯ ಭವನ, ಅಲ್ಪಸಂಖ್ಯಾತರ ಸರಳ ವಿವಾಹಕ್ಕೆ 50,000 ಅನುದಾನ, ಅಲ್ಪಸಂಖ್ಯಾತ ಮಹಿಳೆಯರಿಗಾಗಿ 16 ಹೊಸ ಮಹಿಳಾ ಕಾಲೇಜು ಸ್ಥಾಪನೆ, ಅಲ್ಪಸಂಖ್ಯಾತರು ಹೆಚ್ಚಿರುವ ಪ್ರದೇಶಗಳಲ್ಲಿ ITI ಸ್ಥಾಪನೆ, ಅಲ್ಪಸಂಖ್ಯಾತ ರಾಷ್ಟ್ರೀಯ ವಿದ್ಯಾರ್ಥಿ ವೇತನ 20 ಲಕ್ಷದಿಂದ 30 ಲಕ್ಷಕ್ಕೆ ಹೆಚ್ಚಳ, ಅಲ್ಪಸಂಖ್ಯಾತ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ 50 ಲಕ್ಷ, ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ಇತ್ಯಾದಿ ಇತ್ಯಾದಿ. ಇದನ್ನು BJPಯವರು ಹಲಾಲ್ ಬಜೆಟು ಅಂದ್ಬಿಟ್ರು. ಹಲಾಲ್ ಬಜೆಟ್ ಅಂತ ಹ್ಯಾಶ್ಟ್ಯಾಗ್ ಮಾಡಿ ಟ್ವಿಟರ್ನಲ್ಲಿ ಟ್ರೆಂಡ್ ಮಾಡೋದಕ್ಕೂ ಪ್ರಯತ್ನ ಪಟ್ಟರು. ಕರ್ನಾಟಕ ಬಜೆಟನ್ನು ಇಸ್ಲಾಮೀಕರಣಗೊಳಿಸಿರುವ CM Siddaramaiah ಅವರೇ, ಬಜೆಟ್ನಲ್ಲಿ SC, ST, OBC ಸಮುದಾಯಗಳಿಗೆ ನೀವು ಕೊಟ್ಟಿರುವುದು ಕೇವಲ ಚಿಪ್ಪು ಮಾತ್ರ ಅಂತೇಳಿ ಮುಸ್ಲಿಮರಿಗೆ ಏನೇನು ಅನೌನ್ಸ್ ಮಾಡಿದ್ದಾರೆ ಅದನ್ನು BJPಯವರು ಟ್ವೀಟ್ ಮಾಡಿದ್ದಾರೆ. PC Mohan ಅವರು ಟ್ವೀಟ್ ಇಂಟ್ರೆಸ್ಟಿಂಗ್ ಇದೆ. ಸಿದ್ದರಾಮಯ್ಯ ಬಜೆಟ್ನಲ್ಲಿ ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ 1,000 ಕೋಟಿ, ವಕ್ಫ್ ಆಸ್ತಿ ರಕ್ಷಣೆಗೆ 150 ಕೋಟಿ, ಉರ್ದು ಶಾಲೆಗಳಿಗೆ 100 ಕೋಟಿ, ಇಮಾಮರಿಗೆ 6,000 ಗೌರವಧನ. ಆದರೆ ಹಿಂದೂಗಳಿಗೆ ಅಂಥೇಳಿ ಕೆಳಗಡೆ ತೆಂಗಿನ ಚಿಪ್ಪಿಂದು ಫೋಟೋ ಹಾಕಿದ್ದಾರೆ. PC ಮೋಹನ್ರ ಟ್ವೀಟ್ ಇದು. ಅನೇಕರು ಮಾತಾಡಿದ್ದಾರೆ.
ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಮಾತಾಡಿದ್ದಾರೆ. ಟ್ವೀಟ್ ಕುಮಾರಸ್ವಾಮಿ: ಕೆಲವರ ತುಷ್ಟೀಕರಣ, ಬಹುತೇಕರ ತುಚ್ಛೀಕರಣ, ಇದು ಕಾಂಗ್ರೆಸ್ ಸರ್ಕಾರದ 2025-26ನೇ ಸಾಲಿನ ಆಯವ್ಯಯದ ಹೂರಣ ಅಂತ. ಕುಮಾರಸ್ವಾಮಿಯವರ ಟ್ವೀಟ್ಗಳು ಯಾವಾಗಲೂ ರಿದಮಿಕ್ ಆಗಿರ್ತವೆ, ರೈಮ್ ಇರ್ತವೆ, ಪ್ರಾಸಬದ್ಧವಾಗಿರ್ತವೆ. ತುಷ್ಟೀಕರಣ, ತುಚ್ಛೀಕರಣ, ಹೂರಣ ಅಂತ. ಇದು ಟ್ವೀಟ್ಗಳ ಮೂಲಕ ಆಯಿತು. ಕೆಲವರ ಹೇಳಿಕೆಗಳು ಇದ್ದಾವೆ. ಯಥಾ ಪ್ರಕಾರ ಎರಡೇ ಎರಡು ನಿಮಿಷ, ತುಂಬ ಚಿಕ್ಕದು ಅಂದರೆ ತುಂಬ ಚಿಕ್ಕದೊಂದು ಬ್ರೇಕ್ ಇದೆ. ಬ್ರೇಕ್ ಮುಗಿಸ್ಕೊಂಡ್ಮೇಲೆ ಯಾರ್ಯಾರು ಏನೇನು ಹೇಳಿದ್ರು, ಮುಖ್ಯಮಂತ್ರಿಗಳ ಬಜೆಟ್ ಆದಮೇಲೆ ಸಾಯಂಕಾಲ ಡೀಟೇಲ್ ಆಗಿ ಒಂದು ಪತ್ರಿಕಾಗೋಷ್ಠಿ ಮಾಡಿ ಉತ್ತರ ಕೊಟ್ಟರು. ಜಾತ್ಯತೀತತೆ ವಿರೋಧಿಗಳು ಇವರೆಲ್ಲ, ಇಂಥವರಷ್ಟೇ ಹಿಂಗೆ ಮಾತಾಡೋದಕ್ಕೆ ಸಾಧ್ಯ, ಎಲ್ಲರನ್ನೂ ಸಮಾನವಾಗಿ ಕಾಣಬೇಕಲ್ವಾ ಅಂತ ಮುಖ್ಯಮಂತ್ರಿಗಳು ಹೇಳಿದ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.